ದಯವಿಟ್ಟು ಯಾವತ್ತಾದರೂ ಸಾವರ್ಕರ್ ಅವರು ಬರೆದಿರುವಂತ Six Glorious Epochs of Indian History ಎಂಬ ಪುಸ್ತಕವನ್ನು ಓದಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತ Who Were Shudras ಅನ್ನೋ ಪುಸ್ತಕವನ್ನು ಓದಿ. ಪಾಕಿಸ್ತಾನ ಅವರದ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಅದ್ಭುತ ಪುಸ್ತಕವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ. ದಯವಿಟ್ಟು ಆ ಪುಸ್ತಕಗಳನ್ನು ಓದಿ. ಆ ಪುಸ್ತಕಗಳನ್ನ ಓದಿದಾಗ ಅರ್ಥ ಆಗುತ್ತೆ ನಮಗೆ ಎಷ್ಟು ಸಂಘರ್ಷಗಳ ಮಧ್ಯದಲ್ಲಿ ಈ ಭಾರತೀಯ ಪರಂಪರೆ ಉಳ್ಕೊಂಡು ಬಂದಿದೆ. ಇವತ್ತಿಲ್ಲಿರುವಂತ ಒಬ್ಬೊಬ್ಬ ವ್ಯಕ್ತಿ ನನ್ನ ನಾನು ಭಾರತೀಯ ಅಂತ ಕರೆದುಕೊಳ್ತೀನಿ, ಸಾಮಾನ್ಯ ವಿಚಾರವಾ? ನಾನು ಭಾರತೀಯ ಅಂತ ಹೇಳ್ಕೊಳ್ಳೋದು ಸಾಮಾನ್ಯವಾ? ಖಂಡಿತವಾಗ್ಲೂ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ನಮ್ಮ ಮೇಲೆ ಸಾವಿರಾರು ವರ್ಷಗಳ ಕಾಲ ದಾಳಿಯಾಗಿದ್ದಾವೆ. ಒಬ್ಬೊಬ್ಬ ಭಾರತೀಯನು ನಮ್ಮ ತ್ರಿವರ್ಣ ಧ್ವಜವನ್ನ ನೋಡಿದಾಗ ಏನಕ್ಕೆ ಹೆಮ್ಮೆ ಆಗಬೇಕು? ಆ ತ್ರಿವರ್ಣ ಧ್ವಜ ಯಾವುದರ ಸಂಕೇತ? ಸಾಮಾನ್ಯದಲ್ಲ ನನ್ನ ನೆಚ್ಚಿನ ಬಂಧುಗಳು. ಯಾವುದರ ಸಂಕೇತ ಆ ತ್ರಿವರ್ಣ ಧ್ವಜ ಅಂದ್ರೆ, ನಮ್ಮ ಹಿರಿಯರು ಹೇಳಿದ್ದಾರಲ್ಲ, ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಸಾವಿರಾರು ಮತಪಂಥಗಳ ದಾಳಿಯ ನಂತರವೂ, ಇವತ್ತಿಗೂ ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಾ ಇರುವಂತ ಮೃತ್ಯುಂಜಯ ಸನಾತನ ಭಾರತೀಯ ಪರಂಪರೆ ಕ್ಷತ್ರಿಯತೆ ಸಂಕೇತ ತ್ರಿವರ್ಣ ಧ್ವಜ. ಅದಕ್ಕೆ ತ್ರಿವರ್ಣವನ್ನ ನೋಡಿದಾಗ ಹೆಮ್ಮೆ ಆಗಬೇಕು, ಸ್ವಾಭಿಮಾನ ಉಕ್ಕಿ ಬರಬೇಕು ಅಂತ ನಮ್ಮ ಹಿರಿಯರು ಹೇಳಿಕೊಟ್ಟಂತ ಮಾತು. ಈ ದೇಶದ ಪರವಾಗಿ ಇಡೀ ಜೀವನವನ್ನು ಸವಿಸಿ ಹೋದಂತವ್ರು ಇದ್ದಾರೆ ಸ್ವಾಮಿ ವಿವೇಕಾನಂದರಂತವ್ರು. ಭಾರತದಲ್ಲಿ ಹುಟ್ಟಿ ನಾವು ನೀವುಗಳ ಪರಂಪರೆ ಮುಂದುವರಿಸ್ತಿಲ್ಲ ಅಂದ್ರೆ ಭಾರತದಲ್ಲಿ ಹುಟ್ಟಿ ಯಾವ ಸಾರ್ಥಕತೆ? ಭಾರತದಲ್ಲಿ ಹುಟ್ಟಿ ನನ್ನ ಪರಂಪರೆ ನಾನು ಮುಂದುವರಿಸ್ತಿಲ್ಲ, ಇನ್ಯಾರು ಮುಂದುವರಿಸ್ತಾರೆ? ಭಾರತದಲ್ಲಿ ಹುಟ್ಟಿ ನನ್ನ ಭಾರತೀಯ ಸಂಸ್ಕೃತಿಯನ್ನು ಉಳಿಸುವಂತ ಕೆಲಸ ನಾನು ಮಾಡ್ಲಿಲ್ಲ, ಇನ್ಯಾರು ಮಾಡ್ತಾರೆ? ಭಾರತದಲ್ಲಿ ಹುಟ್ಟಿ ನನ್ನ ಗ್ರಂಥಗಳನ್ನ ಓದುವಂತ ಕೆಲಸ ನಾನ್ ಮಾಡ್ಲಿಲ್ಲ, ಇನ್ ಯಾರು ಓದ್ತಾರೆ? ಅರೆ, ಭಾರತದಲ್ಲಿ ಹುಟ್ಟಿ ಭಾರತದ ಜ್ಞಾನ ಪರಂಪರೆಯಿಂದ ಜಗತ್ತನ್ನ ಆಳುವಂತ ಕೆಲಸ ನನ್ನಿಂದಾಗ್ಲಿಲ್ಲ, ಇನ್ಯಾರಿಂದ ಸಾಧ್ಯ ಅದು? ನಮ್ಮ ಗ್ರಂಥಗಳು ನಾವೇ ಓದಬೇಕು. ಅಂದು ಕುರುಕ್ಷೇತ್ರ ರಣರಂಗ ರಣರಂಗದಲ್ಲಿ ಕಣ್ಣೀರಿಟ್ಟಿದ್ಯಾರು? ಅರ್ಜುನ. ಉಪದೇಶ ಮಾಡಿದ್ಯಾರು? ಶ್ರೀಕೃಷ್ಣ ಪರಮಾತ್ಮ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನಲ್ಲಿ ಭಗವದ್ಗೀತೆ ಪುಸ್ತಕ ಇದೆ, ಅದನ್ನು ಓದೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಶ್ರೀರಾಮಚಂದ್ರರು. ಉಪದೇಶ ಮಾಡಿದ್ದರು ವಶಿಷ್ಠರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ಯೋಗ ವಶಿಷ್ಠ ಪುಸ್ತಕ ಇದೆ, ಅದನ್ನು ಓದೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ನಚಿಕೇತ. ಉಪದೇಶ ಮಾಡಿದ್ಯಾರು? ಖುದ್ದು ಯಮಧರ್ಮರಾಜ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೇಲಿ ಕಠೋಪನಿಷತ್ತಿದೆ, ಅದನ್ನು ಓದೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಸ್ವಯಂಭೂಮನು, ನಮ್ಮೆಲ್ಲರ ಪೂರ್ವಿಕ. ಉಪದೇಶ ಮಾಡಿದ್ಯಾರು? ಯಜ್ಞನಾಮಕ ಭಗವಂತ. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ಈಶಾವಾಸ್ಯ ಉಪನಿಷತ್ತಿದೆ, ಅದನ್ನು ಓದೋಣ. ಅಂದು ಕಣ್ಣೀರಿಟ್ಟಿದ್ಯಾರು? ಪರೀಕ್ಷಿತ ಮಹಾರಾಜ. ಉಪದೇಶ ಮಾಡಿದ್ಯಾರು? ಶುಕಾಚಾರ್ಯರು. ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನೆ ಶ್ರೀಮದ್ ಭಾಗವತಂ ಪುರಾಣ ಇದೆ, ಶ್ರೀವ್ಯಾಸರು ನಮಗೋಸ್ಕರ ಬರೆದು ಕೊಟ್ಟಿದ್ದಾರೆ, ಅದನ್ನ ನಾವು ಓದೋಣ. ಅಂದು ಕಣ್ಣೀರ್ತ ನಾರದ ಮುಂದೆ ಪ್ರಶ್ನೆ ಮಾಡಿದವರು ಯಾರು? ವಾಲ್ಮೀಕಿ ಅವರು. ಕೋನ್ವಸ್ಮಿನ್ ಸಾಂಪ್ರದಂ ಲೋಕೆ ಗುಣವಾನ್ ಕಸ್ಯ ವೀರವಾನ್ ಧರ್ಮಜ್ಞಶ ಕೃತಜ್ಞಶ ಸತ್ಯವಾಕ್ಯ ದೃಢವ್ರತ ಚಾರಿತ್ರ ನಿಜಕೋ ಯುಕ್ತ ಸರ್ವಭೂತೇಷು ಕೋಯಿತ ಇತ್ವಾನ್ ಕಾಕ ಸಮರ್ಥಸ್ಯ ಕಸ್ಯೈಕ ಪ್ರಿಯದರ್ಶಿಣಂ ಆತ್ಮವಾನ್ ಕೋಜಿತ ಕ್ರೋಧೋ ದಿತಿವಾನ್ ಕೋನ್ ಲೈಸುವೇಕ ಕಸ್ಯ ವಿಭ್ಯತಿ ದೇವಾಶ್ಚ ಜಾತ ರೋಷ ಸಮ್ಮಿಗೆ ಅಂತ ಪ್ರಶ್ನೆ ಮಾಡ್ತಾ ಕಣ್ಣೀರಿಟ್ರು ವಾಲ್ಮೀಕಿ ಅವರು. ನಾರದ್ರೆ ಉತ್ತರ ಕೊಡಿ, ಜಗತ್ತಿಗೆ ನಾನು ಸಂದೇಶ ಕೊಡಬೇಕು, ಯಾರು ಸಂದೇಶ ಕೊಡ್ಲಿ?
ಷೋಡಶ ಗುಣಗಳನ್ನು ಹೊಂದಿರುವಂತ ವ್ಯಕ್ತಿ ಯಾರಿದ್ದಾರೆ ಜಗತ್ತಿನಲ್ಲಿ? ಕಣ್ಣೀರಿಡ್ತ ವಾಲ್ಮೀಕಿ ಅವರು ಮಾಡಿದಂತ ಪ್ರಶ್ನೆಗೆ ಉತ್ತರ ಕೊಟ್ಟವರು ಯಾರು? ನಾರದ ಋಷಿ ಮುನಿಗಳು. ನೀವು ಕೇಳ್ತಾ ಇರುವಂತ ಪ್ರಶ್ನೆಗೆ ಉತ್ತರ ಇದೆ ವಾಲ್ಮೀಕಿ ಅವರೇ, ಮಹರ್ಷಿಗಳೇ. ಯಾರು ಆ ಉತ್ತರ? ಷೋಡಶ ಗುಣಗಳನ್ನು ಹೊಂದಿರುವಂತ ವ್ಯಕ್ತಿ. ವಶಿಷ್ಠರ ಸಲಹೆಯಂತೆ ಋಷ್ಯಶೃಂಗ ನೇತೃತ್ವದಲ್ಲಿ ಪುತ್ರಕಾಮೇಷ್ಟಿ ಯಜ್ಞವನ್ನ ಮಾಡಿದಂತ ಪ್ರತಿಫಲವಾಗಿ ಸ್ವತಃ ಭಗವಂತನೇ ದಶ ದಶರಥ ಸುತನಾಗಿ ಬಂದು ರಾಜನಾಗಿ ನಿಂತು ಪಿತೃವಾಕ್ಯ ಪರಿಪಾಲನೆ ಸಂಕಲ್ಪವನ್ನು ತೊಟ್ಟು ಇಡೀ ಅಯೋಧ್ಯೆ ನಗರವನ್ನು ತ್ಯಜಿಸಿ ವನವಾಸಿ ಆಗಲಿಕ್ಕೆ, ರಾವಣನ ಸಂಹಾರ ಮಾಡಲಿಕ್ಕೆ ದಶರಥ ಸುತನಾಗಿ ಬಂದು ನಿಂತು ಆ ದಶಮುಖ ರಾವಣನನ್ನ ಸಂಹಾರ ಮಾಡಿದಂತ ಪ್ರಭು ಶ್ರೀರಾಮಚಂದ್ರ ಅಂತ ಒಬ್ಬ ಮರ್ಯಾದ ಪುರುಷೋತ್ತಮ ಇದ್ದಾನೆ. ಆ ಶ್ರೀರಾಮಚಂದ್ರ ಉಪದೇಶ ಜಗತ್ತಿಗೆ ಮಾಡಿ ನೀವು ಅಂತ ನಾದ್ರು ಕೊಟ್ಟಂತ ಉತ್ತರ ಉಪಯೋಗ ಆಗಿದ್ಯಾರಿಗೆ? ನಮಗೆ. ನಮ್ಮನ್ನಲ್ಲಿ ರಾಮಾಯಣ ಇದೆ, ಅದನ್ನು ಓದೋಣ. ಏನಕ್ಕೆ ಗ್ರಂಥಗಳನ್ನು ಓದಬೇಕಂದ್ರೆ ಇವತ್ತು ನಮ್ಮ ಭಾರತೀಯ ಸಂಸ್ಕೃತಿ ಮೇಲೆ ಪ್ರಶ್ನೆ ಚಿಹ್ನೆ ಹಾಕುವಂತ ಸಾವಿರಾರು ಜನರ ಸಂಖ್ಯೆ ಬೆಳೆದು ನಿಂತಿದೆ. ವಿದೇಶಿಗರು ಪ್ರಶ್ನೆ ಮಾಡ್ತಾರೆ, ಏನ್ ಭಾರತೀಯರು ರಾಮರನ್ನ ಆರಾಧಿಸ್ತೀರಾ, ಆದ್ರೆ ರಾಮರ್ ನಿಜವಾಗ್ಲೂ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ರಾಮ ಕೃಷ್ಣ ಎಲ್ಲ ಕಾಲ್ಪನಿಕ ಅಲ್ವಪ್ಪ? ನಿಮ್ ನಿಮ್ ಜಾತ್ರೆಗಳು ಮಾಡ್ತೀರಾ, ಗ್ರಾಮ ದೇವಿಯನ್ನ ಪೂಜೆ ಮಾಡ್ತೀರಾ, ಆ ಗ್ರಾಮ ದೇವತೆ ಎಲ್ಲ ಕಾಲ್ಪನಿಕ ಅಲ್ವಾ? ಏನ್ ಮೂಢನಂಬಿಕೆ ನಂಬ್ತೀರಾ ನೀವು ಭಾರತೀಯರು ಅಂತ ನಮ್ಮ ರಾಮರ, ನಮ್ಮ ಕೃಷ್ಣರ, ನಮ್ಮ ದೇವಿಯ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತ ಸಾವಿರಾರು ಜನಸಂಖ್ಯೆ ಬೆಳೆದು ನಿಂತಿದೆ. ಮೌಢ್ಯ ದೇಶದಲ್ಲಿ, ಜಗತ್ತಿನಲ್ಲಿ ಈ ಮೌಢ್ಯ ಬೆಳೀತಾ ಇರಬೇಕಾದ್ರೆ ಈ ಮೌಢ್ಯವನ್ನ ತೊಲಗಿಸಬೇಕಂದ್ರೆ ಶ್ರೀರಾಮಚಂದ್ರ ಎಂಬ ದಿವ್ಯ ಜ್ಯೋತಿಯನ್ನ ಮನೆ ಮನಗಳಲ್ಲಿ ಹಚ್ಚುವಂತ ಅವಶ್ಯಕತೆ ಇದೆ. ಆತ ರಾಷ್ಟ್ರಪುರುಷ. ಧರ್ಮಕ್ಕೆ ಸೀಮಿತವಾದಂಥವರಲ್ಲ ರಾಮ, ಮತಪಂಥಕ್ಕೆ ಸೀಮಿತವಾದಂಥವರಲ್ಲ ರಾಮ. ರಾಮ ಯಾರು ಅಂದ್ರೆ ರಾಮ ರಾಷ್ಟ್ರಪುರುಷ. ರಾಮ ಮಂದಿರ ಯಾವುದು ಅಂದ್ರೆ ಅದು ರಾಷ್ಟ್ರ ಮಂದಿರ. ಅಂಥ ರಾಷ್ಟ್ರಪುರುಷರಾದಂಥ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರಂತ ಇವತ್ತು ನಾವು ಅವಲ ಅವಲಂಬಿಸುವಂತ ಅವಶ್ಯಕತೆ ಇದೆ. ಎಷ್ಟರ ಮಟ್ಟಿಗೆ ರಾಮರ ಭಕ್ತಿ ನಾವು ಬೆಳೆಸ್ಕೊಳ್ಬೇಕು ಪ್ರತಿಯೊಬ್ಬ ಭಾರತೀಯರು ಅಂದ್ರೆ, ಮುಂದೊಂದು ದಿನ ಈ ಮೌಢ್ಯವನ್ನ ತಲೆನಲ್ಲಿ ತುಂಬಿಕೊಂಡಿರುವಂತ ಬುದ್ಧಿಯೇ ಜೀವನ ಅಂತ ಅನ್ಕೊಂಡಿರುವಂತ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮುಂದೆ ನಿಂತು ಭಾರತದ ಯುವಕ ಯುವತಿಯಾಗಿ ನಿನ್ ರಾಮರನ್ನ ಆರಾಧಿಸ್ತೀಯ, ರಾಮರ್ ನಿಜವಾಗ್ಲೂ ಹುಟ್ಟಿದ್ರು ನಿನ್ನ ಹತ್ರ ಏನು ಸಾಕ್ಷಿ ಇದೆ ಅಂತ ಪ್ರಶ್ನೆ ಮಾಡಿದ್ರೆ, ದುರದೃಷ್ಟವಶಾತ್ ಇದು ಮುಂದೆ ಬರುವ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ. ನಮ್ಮದೇ ದೇಶದ ಕೋರ್ಟ್ನಲ್ಲಿ ನಿಂತು ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಪ್ರಶ್ನೆ ಮಾಡ್ತಾರೆ, ರಾಮರಿಲ್ಲೇ ಅಯೋಧ್ಯೆ ಜನ್ಮಭೂಮಿಯಲ್ಲಿ ಹುಟ್ಟಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ? ನಮ್ ದೌರ್ಭಾಗ್ಯ, ನಮ್ ದೇಶದಲ್ಲಿ ಮಾಡಿದಂತ ಪ್ರಶ್ನೆ ಇದು. ಈ ಪ್ರಶ್ನೆ ಮುಂದೆ ನಮ್ಮ ಬಾ ಮನೆ ಬಾಗಿಲಿಗೆ ಬಂದು ನಮ್ಮ ಮನೆ ಮುಂದೆ ಯಾರಾದ್ರೂ ರಾಮರ ಸ್ಥಿತಿ ಪ್ರಶ್ನೆ ಹಾಕಿದ್ರೆ ನಮ್ಮಲ್ಲೆಷ್ಟು ರಾಮರ ಭಕ್ತಿ ಬಂದಿರಬೇಕಂದ್ರೆ ಇಲ್ಲಿರುವಂತ ಒಬ್ಬೊಬ್ಬ ಭಾರತೀಯ ಕೂಡ ಎದೆ ಉಬ್ಬಿಸ್ಕೊಂಡೆ ತಟ್ಕೊಂಡು ಉತ್ತರ ಕೊಡಬೇಕು. ರಾಮರ ಅಸ್ತಿತ್ವಕ್ಕೆ ಮಾತ್ರ ಅಲ್ಲಪ್ಪ, ಬೇಕಾದ್ರೆ ಇಡೀ ಶ್ರೀರಾಮಚಂದ್ರನ ವಂಶವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಬಾಯಿಂದ ಬರಬೇಕು, ಭಗವಂತನ ದಯೆಯಿಂದ, ಶ್ರೀದೇವಿಯ ಕೃಪೆಯಿಂದ. ಮೊದಲಿಗೆ ಬಂದದ್ದು ಶ್ರೀಹರಿ.
ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬರ್ಧ, ಪ್ರಬರ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶಿಷಕ, ಪ್ರಶಿಷಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ಭಾರತದ ಮಣ್ಣಿನಲ್ಲಿ ಹುಟ್ಟಿರುವಂತ ಒಬ್ಬೊಬ್ಬ ಭಾರತೀಯನಲ್ಲೂ ಇಷ್ಟು ರಾಷ್ಟ್ರಭಕ್ತಿ, ಇಷ್ಟು ರಾಮಭಕ್ತಿ ಬಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇದೇ ರಾಷ್ಟ್ರ ಜಾಗೃತಿ, ಇದೇ ರಾಷ್ಟ್ರ ರಕ್ಷಣೆ. ಇಷ್ಟು ರಾಷ್ಟ್ರ ಜಾಗೃತಿ ನಮ್ಮಲ್ಲಿ ಬಂದ್ರೆ ಸಾಕು, ಮುಂದೊಂದು ದಿನ ಈ ನಮ್ಮ ಸನಾತನ ಭಾರತೀಯ ಪರಂಪರೆಯನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯಶಕ್ತಿಯೂ ಇರೋದಿಲ್ಲ. ಇದು ವಿವೇಕಾನಂದರು ಕೊಟ್ಟಂತ ಮಾತು. ಸ್ವಾಮಿ ವಿವೇಕಾನಂದರ ತತ್ವ ಜಾಗೃತರಾಗಿ ಭಾರತೀಯರೇ, ನಿಮ್ಮ ಜ್ಞಾನ ಭಂಡಾರದಿಂದ ಜಾಗೃತರಾಗಿ, ನಿಮ್ಮ ಪರಂಪರೆ ಸಂಸ್ಕೃತಿಯಿಂದ ಜಾಗೃತರಾಗಿ ಬನ್ನಿ, ರಾಷ್ಟ್ರ ರಕ್ಷಣೆಯನ್ನ ಮಾಡ್ಕೊಳ್ಳಿ. ಯಾವ ರಾಷ್ಟ್ರವನ್ನು ಉಳಿಸ್ಲಿಕ್ಕೆ ನಿನ್ನ ಪೂರ್ವಿಕರು ಸರ್ವಸ್ವವನ್ನು ತ್ಯಾಗ ಮಾಡಿದ್ರು, ಆ ರಾಷ್ಟ್ರ ಇವತ್ತು ಬಂದು ನಿನ್ನ ಕೈಗೆ ಸೇರಿದ್ಯಪ್ಪ. ಈ ರಾಷ್ಟ್ರವನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಿನ್ನಿಂದಾಗ್ಲಿ. ಇದು ಕೃಷ್ಣರು ಕೊಟ್ಟಂತ ಸಂದೇಶ, ಇದು ಉಪನಿಷತ್ಗಳು ಕೊಟ್ಟಂತ ಸಂದೇಶ. ಈಶಾವಾಸ್ಯ ಉಪನಿಷತ್ತಿನ ಎರಡನೇ ಮಂತ್ರ, ಕುರುವನ್ನೇವೇಹ ಕರ್ಮಾಣಿ ಜಿಜಿ ವಿಶೇಷ ದುಗುಂ ಸಮಾಹ. ಒಬ್ಬ ಮನುಷ್ಯ ನೂರು ವರ್ಷಗಳ ಕಾಲ ಬದುಕಬೇಕು ಜಗತ್ತಿನಲ್ಲಿ, ಶತಾಯುಷ್ಮಾನ್ ಭವ. ನೂರು ವರ್ಷ ಹೇಗೆ ಬದುಕಬೇಕು? ಈಶಾ ಈಶಾವಾಸ್ಯ ಉಪನಿಷತ್ನಲ್ಲಿ ಸ್ವಯಂಭೂ ಮನುವಿಗೆ ಯಜ್ಞನಾಮಕ ಭಗವಂತ ಮಾಡಿದಂತ ಉಪದೇಶ. ನೂರು ವರ್ಷಗಳ ಕಾಲ ಕರ್ಮವನ್ನ, ಕೆಲಸವನ್ನ ಮಾಡ್ತಾ ಬದುಕಬೇಕು. ಬಸವಣ್ಣವರು ಕೊಟ್ಟಂತ ಮಾತಿದೆ, ಕಾಯಕವೇ ಕೈಲಾಸ ಅಂತ ಭಾವಿಸಿ ಕರ್ಮವನ್ನ ಮಾಡಪ್ಪ. ವಿವೇಕಾನಂದರು ಕೊಟ್ಟಂತ ಅದೇ ಕರ್ಮಯೋಗವನ್ನ ಪಾಲಿಸಿ. ಸಾಕು ರಾಜಯೋಗ, ಸಾಕು ಬೇರೆಲ್ಲ ಯೋಗಗಳು, ಬನ್ನಿ ಕರ್ಮಯೋಗವನ್ನ ಮಾಡಿ, ಕರ್ಮಪಥವನ್ನ ಅವಲಂಬಿಸಿ ಅವಲಂಬಿಸಿ ಬನ್ನಿ. ಕೃಷ್ಣ ಕೊಟ್ಟಂತ ಸಂದೇಶ ಇದೆ. ಭಗವದ್ಗೀತೆ ಎರಡನೇ ಅಧ್ಯಾಯದ ಎರಡನೇ ಮತ್ತು ಮೂರನೇ ಮಂತ್ರ. ಅರ್ಜುನ ಕೈಲಿದ್ದಂತ ಶಸ್ತ್ರಾಸ್ತ್ರಗಳನ್ನ ತ್ಯಾಗ ಮಾಡಿ, ದೇಶದ ಕೆಲಸ ನನ್ನಿಂದ ಆಗೋದಿಲ್ಲಪ್ಪ, ದೇಶ ರಕ್ಷಣೆ ನನ್ನ ಕೈಲಾಗೋದಿಲ್ಲ, ನೀನೇ ಮಾಡ್ಕೊಂತ ಕೃಷ್ಣನ ಮೇಲೆ ಭಾರವನ್ನ ವಹಿಸಿ ತನ್ನ ಕರ್ಮವನ್ನ ಮರೆತು ಕೂತಾಗ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಕರೆ, ಕುತಸ್ತ್ವಾಕಶಮಲಮಿನ ವಿಷಯಮೇ ಸಂಪುತ ಸ್ಥಿತಂ ಅನಾರ ದುಷ್ಟನ ಸ್ವರ್ಗ ಮಕೃತಿಕರಂ ಅರ್ಜುನ ಕ್ಲೈಭ್ಯಮಸ್ಮಗೋಪಾರ್ಥ ನೈತತ್ವಿಪದ್ಧತೆ ಶುದ್ಧ ಮೃದಯದವರಬ್ಲೇಂ ತೆಕ್ತೋದಿಷ್ಟ ಪರಂತಪ.
ಅರ್ಜುನ ಈ ಸಂದರ್ಭದಲ್ಲಿ ದೇಶ ದೇಶ ರಕ್ಷಣೆ ಕಟ್ಕೊಂಡು ನನಗೆ ಏನಾಗಬೇಕು ಅಂತ ಸುಮ್ಮನೆ ಕೂರೋದಲ್ಲಪ್ಪ. ಯಾವ ದೇಶ ರಕ್ಷಣೆಗೋಸ್ಕರ ನಿನ್ನ ಪೂರ್ವಿಕರು ಎಲ್ಲವನ್ನೂ ಮುಡಿಪಾಗಿಟ್ಟಿದ್ರೋ ಆ ದೇಶವನ್ನು ಉಳಿಸಿ ಮುಂದಿನ ಪೀಳಿಗೆ ಕೊಡುವಂತ ಕೆಲಸ ನಿನ್ನಿಂದಾಗಬೇಕಾಗಿದೆ. ಯಾವ ಭಾವಿ ಪೀಳಿಗೆ ಉತ್ಕರ್ಷ ಮೇರೆಗೆ ಭರತವರ್ಷ ಮತ್ತೊಮ್ಮೆ ಭವ್ಯವಾಗಿ ಮೈತೆಳೆಯಬೇಕಾಗಿದೆಯೋ ಆ ಭಾವಿ ಪೀಳಿಗೆ ನೀನೇ. ವೇದೋಪನಿಷತ್ಗಳ ಉತ್ತರಾಧಿಕಾರಿಗಳು ನಾವುಗಳೇ, ಭಾರತೀಯ ಪರಂಪರೆ ಸಂಸ್ಕೃತಿಯ ವಾರಸುದಾರರು ನಾವುಗಳೇ. ನಾವು ಜಾಗೃತರಾಗ್ಲಿಲ್ಲ.